ಎಲ್ರಿಗೂ ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮದ ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹುಲಿ ಅಂದ ಕೂಡಲೇ ಎಲ್ಲರನ್ನ ಬೆರಗಾಗಿಸುವಂತಹ ಪ್ರಾಣಿ ಇದು. ನಮ್ಮ ಪರಿಸರ ವ್ಯವಸ್ಥೆಯಲ್ಲಿ ಇದರ ಪಾತ್ರ ಏನು, ಹಾಗೆ ಇನ್ನೇನು ಒಂದು ಕೆಲವೇ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಹುಲಿ ದಿನವನ್ನು ಕೂಡ ನಾವು ಆಚರಿಸ್ತಾ ಇದ್ದೀವಿ. ಸೊ ಈ ವಿಶೇಷ ಕಾರ್ಯಕ್ರಮ ಹುಲಿಗಳ ಬಗ್ಗೆ ಇವತ್ತು ನಮ್ಮ ಜೊತೆ ಇದ್ದಾರೆ Dr. Ramesh Kumar ಪಾರ್ಥಸಾರಥಿ ಅವರು, ಅರಣ್ಯ ಸಂರಕ್ಷಣಾಧಿಕಾರಿಗಳು, ಹುಲಿ ಯೋಜನೆ ಹಾಗೆ ಮೈಸೂರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಹುಲಿ ಅಂದ ಕೂಡಲೇ ಎಲ್ರಿಗೂ, ಅಂದರೆ ಆಬಾಲ ವೃದ್ಧರಿಗೂ ಒಂಥರ ಏನೋ ಒಂದು ಖುಷಿಯಾಗತ್ತೆ ಅದರ ಬಗ್ಗೆ. ಸೊ ಹುಲಿ ಅಂದರೆ ಏನು, ಹುಲಿಗಳ ಪಾತ್ರ ಏನು ಪರಿಸರ ವ್ಯವಸ್ಥೆಯಲ್ಲಿ, ಎಷ್ಟು ಹುಲಿಗಳಿದೆ ನಮ್ಮ Karnataka ದಲ್ಲಿ ಹಾಗೆ ಭಾರತದಲ್ಲಿ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ.
ನಮ್ಮ Karnataka ರಾಜಕೀಯದ ತೊಗೊಂಡ್ರೆ ಟ್ರೆಡಿಷ್ನಲಿ we are ನಮ್ಮ ರಾಜ್ಯದಲ್ಲಿ ಅರಣ್ಯ ಮತ್ತು ವನ್ಯಜೀವಿಗಳು ಭಾಳ ಸಂಪತ್ತಲ್ಲಿ ತುಂಬ ರಿಚ್ ಆಗಿದೆ.
ಹೌದು.
ಸೊ ಆ ಹಿನ್ನೆಲೆಯಲ್ಲಿ ನಾವು ಸುಮಾರು ವರ್ಷದಿಂದ ನಾವು ಕಾಡು ಸಂರಕ್ಷಣೆ ಮತ್ತು ವನ್ಯಜೀವಿ ಸಂರಕ್ಷಣೆಯಲ್ಲಿ ನಾವು we say we are the leaders ಅಂತ ನಾವು ಇದ್ದೀವಿ.
ಹ್ಮ್ ಹ್ಮ್
ಈಗ ಸದ್ಯಕ್ಕೆ ಈ ವರ್ಷದಲ್ಲಿ ನೋಡಿದರೆ 2020-22ರಲ್ಲಿ ನಮ್ಮ Karnataka ದಲ್ಲಿ 563 ಹುಲಿಗಳಿದ್ದಾವೆ.
ಹ್ಮ್
ಇದು ಪ್ರತಿ 4 ವರ್ಷ ಒಮ್ಮೆ ದೇಶ ಮಟ್ಟದಲ್ಲಿ ಇದು ಹುಲಿ ಗಣತಿ ಆಗತ್ತೆ. ಆ ರೀತಿ ಹುಲಿ ಗಣತಿಯಲ್ಲಿ ಹೋದ 2018ರಲ್ಲಿ ನೋಡಿದರೆ 524 ಹುಲಿ ಇತ್ತು.
ಹ್ಮ್ ಹ್ಮ್
ನಾವು ದೇಶದಲ್ಲೇ ಎರಡನೇ ಸ್ಥಾನ. ಅದೇ ಎರಡನೇ ಸ್ಥಾನ 2022ರಲ್ಲೂ ಕೂಡ ನಾವು ಅದೇ ಎರಡನೇ ಸ್ಥಾನದಲ್ಲಿದ್ದೀವಿ. ಆ ಹುಲಿ ಸಂಖ್ಯೆ 39 ಹುಲಿಗಳು ಹೆಚ್ಚಾಗಿದೆ. ಅದಾದ 563 ಹುಲಿಗಳು ನಮ್ಮ ರಾಜ್ಯದಲ್ಲಿ ಇದೆ ಈಗ.
ಓಕೆ. ಹಾಗೆ ಹುಲಿ ಒಂದು ಪ್ರದೇಶದಲ್ಲಿ ಇರಬೇಕು ಅಂದರೆ ಯಾವ ರೀತಿಯ ಹ್ಯಾಬಿಟ್ಯಾಟ್, ಆವಾಸ ಸ್ಥಾನವನ್ನು ನಾವು ಸೃಷ್ಟಿಸಬೇಕಾಗತ್ತೆ ಅಥವಾ ಮೇಂಟೈನ್ ಮಾಡಬೇಕಾಗತ್ತೆ?
ಇದು ಒಂದು ಒಳ್ಳೆಯ ಪ್ರಶ್ನೆ. ಇದು ಮುಂಚೆ ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹುಲಿ ಅಂದರೆ ಬರೀ ಹುಲಿ ಮಾತ್ರ ಇಲ್ಲ.
ಹ್ಮ್ ಹ್ಮ್
ಒಂದು ಕಾಡಲ್ಲಿ ಹುಲಿ ಇದೆ ಅಂತಂದರೆ ಆ ಕಾಡು ಭಾಳ ಸಮೃದ್ಧವಾಗಿ ಇದೆ, ಭಾಳ ಹೆಲ್ತಿಯಾಗಿದೆ, ಈಕೋಸಿಸ್ಟಮ್ ಹೆಲ್ತಿಯಾಗಿದೆ ಅಂತ ನಾವು ಅನ್ಬೋದು.
ಸಮೃದ್ಧವಾಗಿದೆ. ಹ್ಮ್ ಹ್ಮ್
ಯಾಕೆಂದರೆ ಹುಲಿ ಇರಬೇಕಾದ್ರೆ ಆ ಹುಲಿಗೆ ಏನು ಬೇಕು? ಅದಕ್ಕೆ ಆಹಾರ, ಸಸ್ಯಾಹಾರಿ ಪ್ರಾಣಿಗಳು ಇರಬೇಕು. ಸೊ ಸಸ್ಯಾಹಾರಿ ಪ್ರಾಣಿಗಳು ಇರಬೇಕಂದ್ರೆ ಏನು ಬೇಕು?
ನಿಜ.
ಅಲ್ಲಿ ಒಳ್ಳೆ ಕಾಡು ಇದೆ, ದಟ್ಟಕ ಒಳ್ಳೆ ಕಾಡು ಇದೆ, ಮತ್ತು ಹುಲ್ಲುಗಳು ಎಲ್ಲ ತುಂಬ ಚೆನ್ನಾಗಿರುವ ಇದ್ದರೆ ಮಾತ್ರ ಸಸ್ಯ ಪ್ರಾಣಿಗಳಿರೋಕ್ಕೆ ಸಾಧ್ಯ. ಅಷ್ಟು 563 ಹುಲಿಗಳಿದ್ದರೆ ಅದಕ್ಕೆ ಬೇಕಾದ ಸಸ್ಯಾಹಾರ ಪ್ರಾಣಿಗಳು ಬೇಕು. ಅಷ್ಟು ಸಸ್ಯಾಹಾರ ಪ್ರಾಣಿಗಳು ಇರಬೇಕಂದ್ರೆ ಕಾಡು ಎಷ್ಟು ಚೆನ್ನಾಗಿರಬೇಕು. It's a one term, tiger means healthy forest, this equal to healthy forest.
okay Okay.
So ಒಂದು ಹುಲಿಯನ್ನು ಕಾಪಾಡಿದರೆ ಅದು ಇಡೀ ಅಲ್ಲಿಗೆ ಇರತಕ್ಕಂಥ ಬಯೋಡೈವರ್ಸಿಟಿ ಅಂತ ಹೇಳ್ತೀವಲ್ಲ, ಅದು ಪ್ರತಿಯೊಂದು ಬಯೋಡೈವರ್ಸಿಟಿ ಇರತಕ್ಕಂಥ ಪ್ರತಿಯೊಂದು ಪ್ರಾಣಿ, ಪಕ್ಷಿ, ಮರ, ಗಿಡ ಎಲ್ಲನೂ ಚೆನ್ನಾಗಿದೆ ಅಂತ ಅರ್ಥ.
ಹ್ಮ್ ಹ್ಮ್ ಓಕೆ.
ಸೊ ಹಾಗಾಗಿ ಹುಲಿ ಒಂದು ಇಷ್ಟು ಒಂದು ಅದಕ್ಕೆ ಮಹತ್ವ ಇದೆ.
ಖಂಡಿತ ಖಂಡಿತ. ಹಾಗೆ ಪ್ರಾಜೆಕ್ಟ್ Tiger ಇದು 1973ರಲ್ಲಿ ಶುರುವಾದಂಥದ್ದು. 50 ವರ್ಷದ ಸಂಭ್ರಮ ಕೂಡ ನಾವು ನೋಡಿದ್ವಿ. ಯಾವ ರೀತಿ ಪ್ರಾಜೆಕ್ಟ್ Tiger Karnataka ದಲ್ಲಿ ಅದರ ಪಾತ್ರವನ್ನು ವಹಿಸಿದೆ?
ಹೌದು, ತಾವು ಹೇಳೋ ಪ್ರಕಾರ 1973ರಲ್ಲಿ ಪ್ರಾಜೆಕ್ಟ್ Tiger ಅಂತ ನಮ್ಮದು ಗೌರ್ಮೆಂಟ್ ಆಫ್ ಇಂಡಿಯಾಲಿ ಒಂದು ಡಿಕ್ಲೇರ್ ಆಗಿತ್ತು.
ಹ್ಮ್ ಹ್ಮ್.
ಆವಾಗ ಒಂಬದೇ ಒಂಬತ್ತು Tiger ರಿಸರ್ವ್ ಮಾತ್ರ ಡಿಕ್ಲೇರ್ ಮಾಡಿದ್ದು. ಅದರಲ್ಲಿ ಬಂಡೀಪುರ್ ಕೂಡ ಒಂದು, Karnataka ದಿಂದ ಒಂದು ಬಂಡೀಪುರ್.
ನಮ್ಮ Karnataka ದ ಬಂಡೀಪುರ. ಹೌದು.
ಆ ಸಂದರ್ಭದಲ್ಲಿ ಯಾಕೆ ಪ್ರಾಜೆಕ್ಟ್ ಟೈಗರನ್ನು ಬಂತು ಅಂದರೆ, ಆವಾಗ ಹುಲಿಗಳ ಸಂಖ್ಯೆ 1,000ಕ್ಕಿಂತ ಕಮ್ಮಿ ಹೋಯಿತು.
ಹ್ಮ್ ಹ್ಮ್.
1,000ಕ್ಕಿಂತ ಕಡಿಮೆ ಹೋದ ಮೇಲೆ ಗೌರ್ಮೆಂಟ್ ಆಫ್ ಇಂಡಿಯಾ ಮಾಡಿ ಆವಾಗಲೇ ನಮಗೆ Wild Life Protection Act 1972 ಬಂತು.
ಹ್ಮ್ ಹ್ಮ್.
ಇದು one of the strategy to protect wild life. So 72 Wild Life Protection Act ಬಂದ ಮೇಲೆ 73ಯಲ್ಲಿ ನಮ್ಮದು ಹುಲಿ ಯೋಜನೆ ಬಂತು. ಆ ಹುಲಿ ಯೋಜನೆಯಲ್ಲಿ Karnataka ದಲ್ಲಿ ಬಂಡೀಪುರ ಒಂದಾಯಿತು.
ಹ್ಮ್ ಹ್ಮ್.
ಆವಾಗ ನಮ್ಮ ಸಂಖ್ಯೆ ಎಷ್ಟಂತ ಎಷ್ಟಿರ್ಬೋದು ತಾವು ಏನಾದರೂ ಒಂದು, ಆವಾಗ 12 ಹುಲಿಗಳಿತ್ತು ಬಂಡೀಪುರಲ್ಲಿ ತೊಗೊಂಡ್ರೆ.
ಊಹೆ ಮಾಡೋಕ್ಕಾಗತ್ತಾ? ಒಂದು ಓ.
ಯಾಕಂದರೆ ಬಂಡೀಪುರಲ್ಲೇ ಪ್ರಾಜೆಕ್ಟ್ ಬಂತು, 12 ಹುಲಿಗಳಿತ್ತು.
ಹ್ಮ್ ಹ್ಮ್.
ಈಗ 50 ವರ್ಷ ನಾವು ಕಂಪ್ಲೀಟ್ ಆಗ್ತಾ ಇದ್ದೀವಿ. ಈಗ ಬಂಡೀಪುರಲ್ಲಿ 150 ಹುಲಿಗಳಿದೆ ನೋಡಿ, 50 ವರ್ಷದಲ್ಲಿ 150 ಹುಲಿಗಳಿದೆ.
ವಾವ್. ಯಾ.
ಆಮೇಲೆ ಇದು ಪ್ರಾಜೆಕ್ಟ್ Tiger ಅಂತ ಹೇಳಿದ ಮೇಲೆ ಹುಲಿಗಳಿಗೆ ಈಗ ಏನೆಲ್ಲ ಬೇಕಾಗತ್ತೆ, ಹೆಂಗೆ ಹುಲಿಗಳಿಗೆ ಯಾವ ರೀತಿ ನಾವು ಕಾಡನ್ನು ಕಾಪಾಡಬೇಕು, ಆ ರೀತಿಯಲ್ಲಿ ನಾವು ಕಾಡನ್ನು ಕಾಪಾಡಿ ಸಂರಕ್ಷಣೆ ಮಾಡೋಕ್ಕೆ ಶುರು ಮಾಡಿದ್ದೀವಿ. So protection is the best.
hmm hmm.
ಇದರಲ್ಲಿ ಶಿಕಾರಿ ಮಾಡುವುದು ಇದೆಲ್ಲ ಕಂಪ್ಲೀಟ್ ನಿಂತು ಹೋಗಿದೆ, ಬೇಟೆಯಾಡುವುದು ಕಂಪ್ಲೀಟ್ ಇದೆಲ್ಲ ನಿಂತು ಹೋಗಿದೆ.
ಬೇಟೆಯಾಡೋದು.
ಮತ್ತು ನಮ್ಮದು ಹುಲಿಗಳ ಸಂರಕ್ಷಣಾ ಪ್ರದೇಶ ಇದೆಲ್ಲ, ಅದು ಹ್ಯಾಬಿಟೆಟ್ ಅಂತೀವಿ, ಅದು ಯಾವ ಸ್ಥಾನ, ಆ ಸ್ಥಾನದಲ್ಲಿ ಭಾರಿ ಇನ್ವೇಸಿವ್ ಸ್ಪೀಷೀಸ್ಗೆಲ್ಲ ಇರ್ತದೆ. ಇವನ್ ಲಂಟನ ಆಗ್ಬೋದು, ಸೆನ್ನಾ ಸ್ಪೆಕ್ಟಾಬಿಸ್ ಆಗ್ಬೋದು, ಇದೆಲ್ಲ ಅಲ್ಲಿರತಕ್ಕಂಥ ನೇಟಿವ್ ಗಿಡ ಮರಗಳನ್ನು ಬಿಡುವುದಿಲ್ಲ.
ಓಕೆ. ಹ್ಮ್ ಹ್ಮ್.
ಅಂಥ ಸ್ಪೀಷೀಸ್ಗಳನ್ನು ಮ್ಯಾನೇಜ್ ಮಾಡಬೇಕು. ಅದೆಲ್ಲ ತೆಗೆದುಬಿಟ್ಟು ನಾವು ಲೋಕಲ್ ಹುಲ್ಲುಗಾವಲು ಮಾಡುವುದು.
ಹ್ಮ್.
ಆಮೇಲೆ ಅದಕ್ಕೆ ಹುಲಿ ಮತ್ತು ಪ್ರಾಣಿಗಳಿಗೆ ಬೇಕಾದ ಕೆರೆ ಕಟ್ಟೆಗಳು ಮಾಡುವುದು. ಸೊ ಕೆರೆಕಟ್ಟೆ ಅದಕ್ಕೆ ನೀರು ಬೇಕು.
ನೀರಿಗೆ. ಹ್ಮ್.
ಇನ್ನೊಂದು ಭಾಳ ಮುಖ್ಯ ಅಂದರೆ ಬೇಸಿಗೆ ಕಾಲದಲ್ಲಿ ಬೆಂಕಿ ಒಂದು ದೊಡ್ಡ ಸಮಸ್ಯೆ. ಸೊ ಆ ಬೆಂಕಿ ಬರದಂಗೆ ಹೆಂಗೆ ನಾವು ಕಾಡನ್ನು ಕಾಪಾಡಬೇಕು?
ಹೌದು.
ಬೆಂಕಿ ಬಂದರೆ ಕಾಡು ಪೂರ್ತಿ ಸುಟ್ಟೋಗುತ್ತೆ, ಪ್ರಾಣಿಯು ಸತ್ತೋಗುತ್ತೆ.
ಹೌದು.
ಸೊ ಈ ರೀತಿ ಕಾಡನ್ನು ಬೆಂಕಿಯಿಂದ ರಕ್ಷಣೆ ಮಾಡುವುದು, ಈ ರೀತಿ ಎಲ್ಲ ರೀತಿಯಲ್ಲೂ ನಾವು ಅದನ್ನು Tiger ಸೆಂಟ್ರಿಕ್ ಆಗಿ ಮಾಡಿದರೆ Tiger ಮಾತ್ರ ಅಲ್ಲ, ಆನೆ ಉಳಿಯುತ್ತೆ. ಒಂದು ಹುಲಿ ಕಾಪಾಡಿದ್ರೆ ಆನೆನೂ ಉಳಿಯುತ್ತೆ, ಜಿಂಕೆ, ಕಡವೆ, ಕಾಟಿ, ಚಿರತೆ, ಕರಡಿ ಅಂತ ಎಲ್ಲ ಪ್ರಾಣಿಗಳನ್ನು ಕಾಪಾಡ್ಬೋದು. ಹೀಗಾಗಿ ನಾವು 73ರಿಂದ 2022ವರೆಗೆ ನಾವು ಮಾಡಿಕೊಂಡು ಬಂದದಿಂದ ಫಲ ಏನಂದರೆ, ಇದು ಆಲ್ಮೋಸ್ಟ್ ನಾವು 12 to 512 to 150 tigers ಅಂದರೆ ಎಷ್ಟು, ಆಲ್ಮೋಸ್ಟ್ 1000 ಶೇಕಡೆ ಹೆಚ್ಚಾಗಿ ಆಗಿದೆ ಅನ್ನೋದು ಇದೇ ಪ್ರಾಜೆಕ್ಟ್ ಟೈಗರೋಡ ಮಹತ್ವ.
ಕಾಪಾಡ್ದಂಗಾಗುತ್ತೆ. ಹೌದು. ಟೈಮ್ಸ್ ಹೆಚ್ಚಾಗಿದೆ. ಹೌದು, ಖಂಡಿತ. ಹಾಗೆ Karnataka ದಲ್ಲಿ ಬರೀ ಬಂಡೀಪುರ ಅಲ್ಲ, ಬೇರೆ ಜಾಗಗಳಲ್ಲೂ ನಾವು ಹುಲಿ ಸಂರಕ್ಷಿತ ಪ್ರದೇಶಗಳನ್ನ ನೋಡ್ಬೋದು. 5 ಹುಲಿ ಸಂರಕ್ಷಿತ ಪ್ರದೇಶ ಇದೆ. ಬಂಡೀಪುರ್, ನಾಗರಹೊಳೆ, ಭದ್ರಾ, ಹಾಗೆ BRT ಮತ್ತು ಕಾಳಿ Tiger ರಿಸರ್ವ್. ಸೊ ಈ ಪ್ರತಿಯೊಂದು ಪ್ರದೇಶದಲ್ಲೂ ಇಕೋಸಿಸ್ಟಮ್ ಯಾವ ರೀತಿ ಇದೆ, ಹಾಗೆ ಯಾವ ಥರದ Tiger, ಅಂದರೆ Tiger ಹುಲಿ ಒಂದು ಪ್ರಾಣಿ ಒಂದರಿಂದ ಇನ್ನೊಂದು ಜಾಗಕ್ಕೆ ಹೋಗುತ್ತೆ, ಟೆರಿಟೋರಿಯಲ್ ಅಂತ ನಾವು ಹೇಳ್ತೀವಿ ಅಲ್ಲ. ಸೊ ಇದು ಯಾವ ರೀತಿ ಸಹಕಾರ ಕೊಡ್ತಾ ಇದೆ?
ಇದು ಹುಲಿ ಸಂರಕ್ಷಣೆಯಲ್ಲಿ ಒಂದು ಭಾಳ ಇಂಪಾರ್ಟೆಂಟ್. ಒಂದು ಬೇಟೆ ತಡೆಗಟ್ಟುವುದು ಒಂದು, ಇನ್ನೊಂದು ಬೇಟೆ ತಡೆಗಟ್ಟರೆ ಇದು ಒಂದು ಬೆಕ್ಕು ಜಾತಿಯ ಒಂದು ಪ್ರಾಣಿ ಹುಲಿ. ಅದನ್ನು ಪ್ರೊಟೆಕ್ಟ್ ಮಾಡಿದ್ರೆ ಸಾಕು, ಸಂರಕ್ಷಣೆ ಮಾಡಿದ್ರೆ ಸಾಕು, ಅದು ಹೆಚ್ಚಾಗುತ್ತೆ. ಯಾಕಂದರೆ ಒಂದೊಂದು ಸಲ 2ರಿಂದ 4 ಮರಿ ಕೊಡುತ್ತೆ. ಆ ಮರಿಗಳಲ್ಲಿ ಒಂದು 50% ಉಳಿದರೆ ಪ್ರತಿ ಸಾರಿ ಎರಡು ಎರಡು ಹುಲಿ ಹೆಚ್ಚಾಗುತ್ತೆ. 2 ವರ್ಷಕ್ಕೆ ಒಮ್ಮೆ ಅದು ಈ ಥರ ಮೀಟಿಂಗ್ ಮಾಡಿ ಮರಿ ಹಾಕತ್ತೆ.
ಮರಿ ಹಾಕತ್ತೆ.
ಸೊ ಈ ರೀತಿ. ಬಟ್ ಇದಕ್ಕೆ ಏನಂದರೆ ಬೇಟೆ ತಡುವುದು ಭಾಳ ಮುಖ್ಯ ಅಂತ ಒಂದು. ಯಾಕಂದರೆ ಏದರ್ ಟೈಗರನ್ನೇ ಹಂಟಿಂಗ್ ಮಾಡ್ಬೋದು ಅಥವಾ ಟೈಗರ್ಕಂತ ಇರತಕ್ಕಂಥ ಪ್ರೇ ಸ್ಪೀಷೀಸ್ ಅಂತದಲ್ಲ, ಜಿಂಕೆಗಳು ಕಡಿಮೆ, ಅದನ್ನು ನೀವು ಬೇಟೆ ಮಾಡೋದು ಕೂಡ ಅದಕ್ಕೆ ಆಹಾರ ಕಡಿಮೆ ಆಗುತ್ತೆ. ಒನ್ಸ್ ಆಹಾರ ಕಡಿಮೆ ಆದರೆ ಅದಕ್ಕೆ ಆಹಾರ ಊಟ ಮಾಡೋಕ್ಕೆ ಆಗಲ್ಲ, ಮತ್ತು ಸತ್ತೋಗುತ್ತೆ. ಒಂದು ಹುಲಿಯನ್ನು ಸಂರಕ್ಷಣೆ ಮಾಡಬೇಕಾದ್ರೆ ಒಂದು ಹುಲಿ ಮಾತ್ರ ಇಲ್ಲ, ಆ ಸಸ್ಯಾಹಾರ ಪ್ರಾಣಿಗಳನ್ನು ನಾವು ಸಂರಕ್ಷಣೆ ಮಾಡಬೇಕು. ಆಮೇಲೆ ಅದಕ್ಕೆ ಇರತಕ್ಕಂಥ ಕಾಡು ಮತ್ತು ಹುಲ್ಲುಗಾವಲು ಇದನ್ನು ನಾವು ಸಂರಕ್ಷಣೆ ಮಾಡಬೇಕು. ಆಗಾಗ ಹುಲಿಯನ್ನು ಸಂಖ್ಯೆ ಈಗ ಹೆಚ್ಚಿಗೆ ಆಗತ್ತೆ.
ಓಕೆ. ಹಾಗೆ ನೀವು ಕಾರಿಡಾರ್ ಬಗ್ಗೆ ಹೇಳ್ತಾ ಇದ್ರಿ, ಅಂದರೆ ಹೇಗೆ ಹುಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮೂವ್ಮೆಂಟ್ ಇರುತ್ತೆ ಅಂತ.
ಸೊ ನಾವು ಹಿಂದೆ ಹೇಳಿದ ಪ್ರಕಾರ ಒಂದು ಹುಲಿಯನ್ನು ಕಾಪಾಡಬೇಕಾದ್ರೆ ಹುಲಿ ಸಂರಕ್ಷಣೆ ಮಾಡಬೇಕು, ಹುಲಿಯನ್ನು ಕಾಪಾಡಬೇಕು. ಇನ್ನೊಂದೇನೆಂದರೆ Tiger ಒಂದು ಟೆರಿಟೋರಿಯಲ್ ಅನಿಮಲ್. ಅಂದರೆ ಒಂದು ಹುಲಿ ಒಂದು ಸ್ಥಾನದಲ್ಲಿ ಇದ್ದರೆ ಆ ಸ್ಥಾನದ ಆ ಪ್ರದೇಶದಲ್ಲಿ ಬೇರೆ ಹುಲಿಗಳನ್ನು ಬಿಡಲ್ಲ. ಸೊ ಆ ಪ್ರದೇಶವನ್ನು ಕಾಪಾಡುತ್ತೆ. ಹೇಗೆ ಅದನ್ನು ಮಾರ್ಕಿಂಗ್ ಮಾಡುತ್ತೆ. ಅದು ಯೂರಿನ್ ಇಟ್ಕೊಂಡು ಅದು ಮಾರ್ಕಿಂಗ್ ಮಾಡೋದು, ಸ್ಕ್ರ್ಯಾಪಿಂಗ್ ಮಾಡಿ ಬೇರೆ ಹುಲಿಗೆ ಅದು ಸಿಗ್ನಲ್ ಕಳಿಸುತ್ತೆ, ನಾನಿಲ್ಲಿ ಇದ್ದೀನಿ ಅಂತ.
ಹ್ಮ್
ಒನ್ಸ್ ಸಿಗ್ನಲ್ ಕಳಿಸಿದ ಮೇಲೆ ಬೇರೆ ಹುಲಿಗಳು ಒಳಗಡೆ ಬಿಡಲ್ಲ.
ಹ್ಮ್
ಇನ್ನೊಂದು Tiger ಮತ್ತೊಂದೇನೆಂದರೆ ಒಂದೇ ಕಡೆ ಹುಲಿಗಳು ಹೆಚ್ಚಾಗ ಆಗ್ತಾ ಆಗ್ತಾ ಇದು ಒಂದು ಕಡೆಯಿಂದ ಬೇರೆ ಕಡೆಯಿಂದ ಹೋಗುತ್ತೆ. ಯಾಕಂದರೆ ಅದು ಎಂಟೈರ್ Tiger ಹೆಲ್ತಿ ಪಾಪ್ಯುಲೇಷನ್ ಇರಬೇಕಾದ್ರೆ ಇನ್ಬ್ರೀಡಿಂಗ್ ಆಗಬಾರ್ದು. ಅಂದರೆ ಅದೇ ಪಾಪ್ಯುಲೇಷನಲ್ಲಿ ಬ್ರೀಡಿಂಗ್ ಮಾಡಿ ಬ್ರೀಡಿಂಗ್ ಮಾಡಿ ಇನ್ಬ್ರೀಡಿಂಗ್ ಆಗಿಬಿಡುತ್ತೆ. ಸೊ ಹಾಗಾಗಿ ಒಂದು ಕಡೆಯಿಂದ ಹುಲಿ ಬೇರೆ ಕಡೆ ಅದು ಟ್ರಾವೆಲ್ ಮಾಡಿ ಹೋದರೆ ಮಾತ್ರ ಅದರ ಸಂಖ್ಯೆ ಹೆಲ್ತಿಯಾಗಿ ಇರ್ತದೆ.
ಓಕೆ,
ಹಾಗಾಗಿ ಕಾರಿಡೋರ್ ಭಾಳ ಮುಖ್ಯ.
ಡೆವಲಪ್ ಆಗುತ್ತೆ.
ನಾನೊಂದು ವಿಚಾರ ಇದರಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ದೇಶದಲ್ಲಿ 53 ಹುಲಿ ಸಂರಕ್ಷಣಾ ಪ್ರದೇಶ ಇದೆ. ಅದರಲ್ಲಿ ಸೌತ್ ಇಂಡಿಯಾ, ನಮ್ಮದು ವೆಸ್ಟರ್ನ್ ಘಾಟ್ಸ್ ಅದೆಲ್ಲ ಪಶ್ಚಿಮ ಘಟ್ಟದಲ್ಲಿ ಇರತಕ್ಕಂಥ ನಮ್ಮ ಹುಲಿ ಪ್ರದೇಶಗಳೆಲ್ಲ ಒಳ್ಳೆ Very closely linked they are. ಒಂದು ಕಡೆಯಿಂದ ಹುಲಿ ಬೇರೆ ಕಡೆ ಹೋಗಲಿಕ್ಕೆ, ಸೇ ಎಕ್ಸಾಂಪಲ್, ನಮ್ಮದು ಬಂಡೀಪುರಿಂದ ನಮ್ಮದು ಕಾವೇರಿಗೆ ಒಂದು ಹುಲಿ ಹೋಗಿದೆ, ಭದ್ರಾದಿಂದ ಕಾಲಿಟೈ Tiger ರಿಸರ್ವ್ಗೆ ಒಂದು ಹುಲಿ ಹೋಗಿದೆ.
ಹ್ಮ್
ಅದೇ ರೀತಿ ನಮ್ಮ ಕುದುರೆಮುಖದಿಂದ ನಮ್ಮ ಭದ್ರಾಗೆ ಒಂದು ಹುಲಿ ಹೋಗಿದೆ.
ಹ್ಮ್
ಅದೇ ಬಂಡೀಪುರದಿಂದ ಕಾವೇರಿ Tiger ನಾನು ಹೇಳಿದೆ. ಸೊ ಈ ರೀತಿ ಏನಾದರೆ ಒಂದು ಹುಲಿ 2ರಿಂದ 4 ಮರಿ ಕೊಟ್ಟದ ಮೇಲೆ ಅದು 2 ವರ್ಷದಲ್ಲಿ ದೊಡ್ಡದಾಗತ್ತೆ, ಅಡಲ್ಟ್ ಆಗತ್ತೆ. ಅಡಲ್ಟ್ ಆದ ಮೇಲೆ ತಾಯಿ ತನ್ನೊಟ್ಟಿಗೆ ಇಟ್ಕೊಳ್ಳುವುದಿಲ್ಲ, ಅದನ್ನು ಕಳಿಸ್ಬಿಡುತ್ತೆ. ಆ ಒನ್ಸ್ ಕಳಿಸುವಾಗ ಆ ಮರಿ ಹುಲಿಗಳು ಹೋಗಿ ಅದಕ್ಕಂತ ಬೇಕಂದ ಜಾಗನ ಹುಡುಕತ್ತೆ. ಹುಡುಕುವಾಗ ಬೇರೆ ಹುಲಿ ಹತ್ತ ಅದು ಫೈಟ್ ಮಾಡಬೇಕಾಗತ್ತೆ. ಸೊ ಆ ಸಂದರ್ಭದಲ್ಲಿ ಕಾರಿಡೋರ್ ಇದ್ದರೆ ಮಾತ್ರ ಹುಲಿ ತನ್ನ ತಾನೇ ಒಂದು ಕಾಡಿಂದ ಬೇರೆ ಕಾಡಿಗೆ ಅದು ಟ್ರಾನ್ಸ್ಲೋಕೇಟ್ ಆಗತ್ತೆ, ಹೋಗಲಿಕ್ಕೆ ಸಾಧ್ಯ.
ಹೋಗ್ಲಿಕ್ಕೆ ಸಾಧ್ಯ ಆಗತ್ತೆ. ಖಂಡಿತ
ಹಾಗಾಗಿ ಹುಲಿ ಸಂರಕ್ಷಣಾ ಪ್ರದೇಶ, ಆ ಹುಲಿ ಸಂರಕ್ಷಣಾ ವಿಚಾರದಲ್ಲಿ ಕಾರಿಡೋರ್ ಒಂದು ಬಹಳ ಮುಖ್ಯ ಅಂತ ಒಂದು ಬೇಕಾದ ಒಂದು ವಿಚಾರ.
ಪಾತ್ರ. ಹಾಗೆ ಮತ್ತೊಂದು ಪ್ರಶ್ನೆ ಅಂದರೆ, ಎಷ್ಟು ಪ್ರದೇಶ ಇರಬೇಕು ಒಂದು ಹುಲಿಗೆ? ಅಂದರೆ ಒಂದು ಟೆರಿಟೊರಿ ಮಾರ್ಕ್ ಮಾಡಬೇಕು ಅಂದರೆ ಸಾಮಾನ್ಯವಾಗಿ ಹೆಲ್ತಿ ಎಷ್ಟು ಎಷ್ಟು ಜಾಗ ಇರಬೇಕು, ಎಷ್ಟು ವಿಸ್ತಾರವಾಗಿರಬೇಕು ಜಾಗ?
ಇದು ಒಂದು ಒಳ್ಳೆಯ ಪ್ರಶ್ನೆ. ಹುಲಿ ನಾನು ಹೇಳಿದೆ ಒಂದು ಟೆರಿಟೋರಿಯಲ್ ಅನಿಮಲ್, ಅಂದರೆ ಹುಲಿಗೆ ಒಂದು ಜಾಗ ಇಟ್ಟುಕೊಳ್ಳುತ್ತೆ, ಆ ಜಾಗದಲ್ಲಿ ಬೇರೆ ಹುಲಿಯನ್ನು ಬಿಡುವುದಿಲ್ಲ.
ಬಿಡಲ್ಲ.
ಬಟ್ ಅದು ಎಷ್ಟು ಮಟ್ಟಕ್ಕೆ ಜಾಗ, ಎಷ್ಟು ದೂರ, ಎಷ್ಟು ವಿಸ್ತಾರಣ ಜಾಗ ಅಂತ ಹೇಳೋಕ್ಕೆ ಹೋದರೆ ಅದಕ್ಕೆ ಆಹಾರ ಎಷ್ಟು ಸಿಗುತ್ತೋ ಅದು ಮೇಲೇ ಡಿಪೆಂಡ್ ಆಗುತ್ತೆ.
ಓಕೆ
ಒಂದೇ ಕಡೆ ಅದಕ್ಕೆ ಎಲ್ಲ ಆಹಾರ ಸಿಗ್ಬಿಟ್ಟಿದೆ, ಅದು ಜಾಸ್ತಿ ಏರಿಯಾ ಓಡಾಡೋದಿಲ್ಲ. ಸೊ ಹಾಗಾಗಿ ಎಷ್ಟು ಪ್ರೇ ಡೆನ್ಸಿಟಿ ಅಂತ ಹೇಳ್ತೀವಿ. ಸೇ ಎಕ್ಸಾಂಪಲ್ ಬಂಡೀಪುರ ತಗೊಳ್ಳಿ, ಬಂಡೀಪುರಲ್ಲಿ ಒಂದು ಸ್ಕ್ವೇರ್ ಕಿಲೋಮೀಟ್ರಿಗೆ 41 ಜಿಂಕೆಗಳಿದೆ.
ಓಕೆ.
ಆಲ್ಮೋಸ್ಟ್ ಒಂದು ಸ್ಕ್ವೇರ್ ಕಿಲೋಮೀಟ್ರಿಗೆ 8ರಿಂದ 10 ಕಡವೆಗಳಿದ್ದಾವೆ.
ಹ್ಮ್ ಹ್ಮ್
ಅದೇ ರೀತಿ ಕಾಟಿ ನೋಡಿದರೆ 1ರಿಂದ 2 ಕಾಟಿ ಪರ್ ಸ್ಕ್ವೇರ್ ಕಿಲೋಮೀಟರ್ಗಿದೆ. ಸೊ ಈ ರೀತಿ ನಾವು ಲೆಕ್ಕ ಮಾಡಿ ಇಟ್ಕೊಂಡಿದ್ದೀವಿ.
ಓಕೆ.
ಸೊ ಹಾಗಾಗಿ 41 ಜಿಂಕೆಗಳೆಂದರೆ ಭಾರಿ ಜಾಸ್ತಿ. ಸೊ ಈ ರೀತಿ ಹೆಚ್ಚುವರಿಯಾಗಿ ಅದಕ್ಕೆ ಸಸ್ಯಪ್ರಹಾರಿ ಪ್ರಾಣಿಗಳು ಇದ್ದರೆ ಅದು ಜಾಸ್ತಿ ಓಡಾಡಲ್ಲ. ಸೊ ಎಷ್ಟು ಪ್ರೇ ಡೆನ್ಸಿಟಿ, ಅದು ಸಸ್ಯಾಹಾರ ಪ್ರಾಣಿಗಳ ಸಂಖ್ಯೆ, ಅದರ ಡೆನ್ಸಿಟಿ ಎಷ್ಟಿದೆ ಅದ್ರ ಮೇಲೇ ಅದರ ಏರಿಯಾ ಎಷ್ಟಂತ ಇದೇ ನೋಡ್ಬೋದು. ಒಂದು 10 ವರ್ಷ ಹಿಂದೆ ಇದೇ ಬಂಡೀಪುರ ಆಗಲಿ ನಾಗರಹೊಳೆ ಆಗಲಿ ಒಂದು 50% ಅಂತ ಕಡಿಮೆ ಹುಲಿಗಳೇ ಇತ್ತು.
ಹ್ಮ್
ಈಗ 10 ವರ್ಷದಲ್ಲಿ ಏನಾಯಿತು, ಅದರೊಡೆಯ ಸಸ್ಯಾಹಾರಿ ಪ್ರಾಣಿಗಳೊಡೆಯ ಸಂಖ್ಯೆ ಹೆಚ್ಚಾಗಿತ್ತು, ಹಾಗಾಗಿ ಹುಲಿಗಳೊಡೆಯ ಸಂಖ್ಯೆಯೂ ಹೆಚ್ಚಾಗಿದೆ.
ನಿಜ.
ಅದೇ ರೀತಿ ಒನ್ಸ್ ಅದು ಹುಲಿಗಳ ಸಂಖ್ಯೆ ಹೆಚ್ಚಾಗ್ತಾ ಆಗ್ತಾ ಕೆಲವು ಹುಲಿಗಳು ಅಲ್ಲೇ ಇರ್ತವೆ, ಅಲ್ಲೇ ಒಂದು ಟೆರಿಟೋರಿಯಲ್ ಮಾಡಿಕೊಂಡು ಅಲ್ಲಲ್ಲೇ ಇರ್ತವೆ. ಕೆಲವು ಹುಲಿಗಳು ಅಲ್ಲಿಂದ ಬೇರೆ ಕಾಡಿಗೆ ಅದು ಟ್ರಾನ್ಸ್ಲೋಕೇಟ್ ಆಗುತ್ತೆ.
ಓಕೆ
ಸೊ ಹಾಗಾಗಿ ಪ್ರೇ ಡೆನ್ಸಿಟಿ ಮೇಲೇ ಇದು ಹುಲಿಗಳೊಡೆಯ ಡೆನ್ಸಿಟಿ ಆರ್ ಸಂಖ್ಯೆ ಭಾಳ ಡಿಪೆಂಡ್ ಆಗಿರುತ್ತೆ.
ಓಕೆ. ಮತ್ತೊಂದು ಕುತೂಹಲಕಾರಿ ಪ್ರಶ್ನೆ ಅಂದರೆ, ಹುಲಿಗಳ ಗಣತಿ ಹೇಗೆ ನಡೆಯುತ್ತೆ? ಅಂದರೆ ನಮಗೆಲ್ಲರಿಗೂ ಗೊತ್ತೇ ಇದೆ ಹುಲಿ ಮೇಲಿರುವಂತಹ ಪಟ್ಟೆ ತುಂಬ ಯುನೀಕ್ ಅಂತ. ಆದರೆ ಅದು ಒಂದು ಕಡೆಯಿಂದ ಇನ್ನೊಂದು ಕಡೆ ಮೂವ್ ಆಗೋದು, ರೇಡಿಯೋ ಕಾಲರ್ ಅಂತೂ ಹುಲಿಗೆ ಹಾಕಕ್ಕಾಗಲ್ಲ. ಯಾವ ರೀತಿ ಇದರ ಗಣತಿ ನಡೆಸಲಿಕ್ಕಾಗತ್ತೆ?
ನಾವು ಹುಲಿ ಸಂರಕ್ಷ ಆರ್ ಹುಲಿ ಸಂರಕ್ಷ ಪ್ರದೇಶ ಪ್ರಾಜೆಕ್ಟ್ ಟೈಗರಲ್ಲಿ ಒಂದು ಭಾಳ ಮುಖ್ಯ ಮಹತ್ವ ಒಂದು ಮೈಲ್ಸ್ಟೋನ್ ಅಂತ ಹೇಳುವುದು ಈ 2006. ಈ 2006ನಲ್ಲಿ ಜಾಯ್ನಿಂಗ್ the dots ಅಂತ ಒಂದು ರಿಪೋರ್ಟ್ ಬಂತು.
ಹ್ಮ್ ಹ್ಮ್
ಅದು ಮೇಲೇ ನಮ್ಮದು Wild Life Protection Act amend ಆಗಿದೆ. ಅಮೆಂಡ್ ಆಗಿಬಿಟ್ಟು NTCA, National Tiger Conservation Authority ಅಂತ ಒಂದು ಅಥಾರಿಟಿ ಬಂತು ಸೆಂಟ್ರಲಲ್ಲಿ. ತದನಂತರ ಈವನ್ ನಮ್ಮದು scientific management of tiger also ನಮಗೆ ಭಾಳ ಅದರಲ್ಲಿ ಒಂದು ರೆಕಮೆಂಡೇಷನ್ ಇತ್ತು. ಅದು ಮೇಲೇ ನಾವು Tiger ಎಸ್ಟಿಮೇಷನ್ ಮಾಡ್ತೀವಲ್ಲ, 2006ಕ್ಕೆ ಹಿಂದೆ ಹೆಂಗೆ ಮಾಡ್ತೀವಿ, ಹುಲಿಗಳೊಡ ಹೆಜ್ಜೆ ಇರ್ತದೆ. ಆ ಹೆಜ್ಜೆಯನ್ನು ನಾವು ಪ್ಲಾಸ್ಟರ್ ಆಫ್ ಪ್ಯಾರಿಸಲ್ಲಿ ಮಾಡಿಕೊಂಡು ಹೆಜ್ಜೆಯನ್ನು ಕಂಪೇರ್ ಮಾಡ್ತೀವಿ. ಈ ರೀತಿ ಹೋದರೆ ಸೈಂಟಿಫಿಕ್ ಇಲ್ಲ. ಒಂದು ಹೆಜ್ಜೆ ತೊಗೊಂಡ್ರೆ ಒಂದು 4ರಿಂದ 5 ಹುಲಿಗಳು ಮಾತ್ರ ನಾವು ಕಂಪೇರ್ ಮಾಡೋಕ್ಕೆ ಸಾಧ್ಯ. 5 ಮೇಲೆ ಹುಲಿ ಇದ್ದರೆ ಅದನ್ನು ಕಂಪೇರ್ ಮಾಡೋಕ್ಕೆ ಸಾಧ್ಯ ಇಲ್ಲ ಮತ್ತು ಎಸ್ಟಿಮೇಷನ್ ಕಷ್ಟ ಆಗುತ್ತೆ.
ಕಷ್ಟ ಆಗತ್ತೆ.
ತದನಂತರ ಹಾಗಾಗಿ ನಾವು ಏನು ಮಾಡಿದ್ವಿ, ಕ್ಯಾಮ್ರಾ ಟ್ರಾಪ್ ಬೇಸ್ಡ್ ಎಸ್ಟಿಮೇಷನ್ಗೆ ಹೋಗಿದ್ದೀವಿ. 2006, 2006ರಲ್ಲಿ ದೇಶ ಮಟ್ಟದಲ್ಲಿ ನಾವು ಒಂದು first scientific estimation of tiger ಪ್ರಾರಂಭ ಆಯಿತು.
ನಮ್ಮ Karnataka ದಲ್ಲಿ
ಅದು ನಮ್ಮ Karnataka ದಲ್ಲಿ ಕೂಡ ಅದೇ ಸಂದರ್ಭದಲ್ಲಿ ಅದೇ ಸಮಯದಲ್ಲಿ ಪ್ರಾರಂಭ ಆಯಿತು.
ಓಕೆ
ಆವಾಗ ನಮ್ಮದು ಎಸ್ಟಿಮೇಷನ್ ಪ್ರಕಾರ 290 ಹುಲಿಗಳು ನಮ್ಮ Karnataka ದಲ್ಲಿ ಇತ್ತು.
ಇತ್ತು. ಓಕೆ.
ಅದು ಹೆಂಗೆ ಅಂದರೆ ಒಂದು ಕ್ಯಾಮ್ರಾಸ್ ಇರುತ್ತೆ ನಮ್ಮ, ಇದು normal camera, but the trigger ಹೆಂಗಾಗತ್ತೆ ಅಂದರೆ ಯಾವುದೋ ಒಂದು ಹೀಟ್ ಆ ಟೆಂಪ್ರೇಚರ್ ಡಿಫ್ರೆನ್ಸ್ ಆದಾಗ ಅದು ಕ್ಲಿಕ್ ಆಗುತ್ತೆ. ಸೊ ಹಾಗಾಗಿ ನಾವು ಕಾಡಲ್ಲಿ ಏನು ಮಾಡ್ತೀವಿ, ಹುಲಿಗಳು ಯಾವ ಯಾವ ಕಡೆ ಓಡಾಡುತ್ತೆ ಅಂತ ಅದು ಹೆಜ್ಜೆ ಗುರುತು ನಾವು ಫಸ್ಟ್ ಐಡೆಂಟಿಫೈ ಮಾಡ್ತೀವಿ. ಒಂದ್ಸ ಹೆಜ್ಜೆ ಗುರುತು ಐಡೆಂಟಿಫೈ ಮಾಡಿದ ಮೇಲೆ ಎಲ್ಲಿ ಹುಲಿಗಳು ಓಡಾಡುತ್ತೋ ಅಲ್ಲೇ ನಾವು ಕ್ಯಾಮ್ರಾ ಸೆಟ್ ಮಾಡ್ತೀವಿ.
ಹ್ಮ್ ಹ್ಮ್
ಒಂದು ದಾರಿ ಇದಂತ ತೊಗೊಳ್ಳಿ, ಒಂದು ರೋಡ್ ಆ ದಾರಿ ಇದ್ದರೆ ಆ ದಾರಿಗೆ ಎರಡು ಪಕ್ಕನೂ ನಾವು ಕ್ಯಾಮ್ರಾ ಕಟ್ತೀವಿ.
ಹ್ಮ್ ಹ್ಮ್
ಒಂದು ವೇಳೆ ಹುಲಿ ಆ ಕ್ಯಾಮ್ರಲ್ಲಿ ಪಾಸ್ ಆದಾಗ ಆ ಕ್ಯಾಮ್ರಾ ಆಟೋಮೆಟಿಕ್ಕಾಗಿ ಕ್ಲಿಕ್ ಆಗುತ್ತೆ.
ಕ್ಲಿಕ್ ಆಗುತ್ತೆ. ಹ್ಮ್
ಕ್ಲಿಕ್ ಆದಾಗ ನಮಗೆ ನೀವೇ ಹೇಳಿದ್ರಿ ಹುಲಿಗೆ ಪಟ್ಟೆ ಇರ್ತದಂತ. ಹುಲಿ ಪಟ್ಟೆ ನಮ್ಮ ಮನುಷ್ಯನಿಗೆ ನಮ್ಮ ಫಿಂಗರ್ ಪ್ರಿಂಟ್ಸ್ ಹೆಂಗಿರುತ್ತೆ ಆ ಥರ ಯೂನಿಕ್ ಇರ್ತದೆ.
ಹ್ಮ್
ಎರಡು ಹುಲಿಗಳಿಗೆ ಒಂದೇ ಪಟ್ಟೆ ಇರಲ್ಲ.
ಹ್ಮ್
ಈ ಪ್ರತಿಯೊಂದು ಹುಲಿಗಳಿಗೂ ಒಂದು ಯುನೀಕ್ ಆಗಿ ಒಂದು ಪಟ್ಟೆ ಇರ್ತದೆ. ಸೊ ಹಾಗಾಗಿ ಈ ಕ್ಯಾಮ್ರಾ ಮುಂಚೆ ಇದು ಹುಲಿ ಓಡಾಡಿದಾಗ ಎರಡು ಪಕ್ಕ ಲೆಫ್ಟ್ ಆ್ಯಂಡ್ ರೈಟ್ ಎರಡು ಪಕ್ಕ ಒಂದು ಫೋಟೋ ಕ್ಲಿಕ್ ಆಗುತ್ತೆ. ಆ ಫೋಟೋ ತೊಗೊಂಬಿಟ್ಟು ನಮ್ಮ ಹತ್ರ ಸಾಫ್ಟ್ವೇರ್ಗಳಿದೆ, ಈಗ ಕ್ಯಾಟ್ರಾಟ್ ಅಂತ ಒಂದು ಆ ಸಾಫ್ಟ್ವೇರಲ್ಲಿ ನಾವು ಫೀಡ್ ಮಾಡಿದ್ರೆ ಇದೆಲ್ಲ ಒಂದೇ ಹುಲಿಯೋ ಅಥವಾ ಬೇರೆ ಬೇರೆ ಹುಲಿಗಳೋ ಅಂತ ನಮಗೆ ಕ್ಲೀನಾಗಿ ಐಡೆಂಟಿಫೈ ಆಗಿ ಯುನೀಕ್ ಟೈಗರ್ಸ್ ಎಷ್ಟಂತ ನಮಗೆ ಹೇಳುತ್ತೆ.
ಹ್ಮ್ ಹ್ಮ್
ಸೊ ಇದು ಮೂಲಕ there is no confusion, there is no duplication, ಆ ಥರ ಏನೂ ಇರಲ್ಲ.
ಓಕೆ,
ಕ್ಲೀನಾಗಿ ನಮಗೆ ಎಷ್ಟು ಹುಲಿಗಳಿದೆ ಅಂತ ನಮಗೆ ಐಡೆಂಟಿಫೈ ಮಾಡೋಕ್ಕೆ ಈ ಕ್ಯಾಮ್ರಾ ಟ್ರಾಪ್ ಮೂಲಕ ಮಾಡತಕ್ಕಂಥ ಮಾನಿಟರಿಂಗ್ ಎಕ್ಸಸೈಸ್ ಭಾಳ ಹೆಲ್ಪ್ ಆಗುತ್ತೆ.
ಸಾಧ್ಯ. ಹ್ಮ್
2006ರಿಂದ ಪ್ರತಿ 4 ವರ್ಷ ನಾವು ಮಾಡ್ತಾ ಬರ್ತೀವಿ. ಈಗ 2020-22ರಲ್ಲಿ 5ನೇ ಬಾರಿ ನಾವು ಮಾಡಿದ್ದೀವಿ ಇಡೀ ದೇಶದಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಾವು 5 ಸಾರಿ ಮಾಡಿದಾಗ ಒಂದು ಫಸ್ಟ್ ನಾನು ಹೇಳಿದೆ, ಪ್ರಾಜೆಕ್ಟ್ ಟೈಗರ್ಗೆ ಮುಂಚೆ 1973ಕ್ಕೆ ಹಿಂದೆ 1000 ಹುಲಿಗಳೇ ಇತ್ತು.
ಹ್ಮ್
ಆಮೇಲೆ 2006ರಲ್ಲಿ ನಾವು ಸೈಂಟಿಫಿಕ್ ಮಾನಿಟರಿಂಗ್ ಮಾಡಿದಾಗ ಇಡೀ ದೇಶದಲ್ಲಿ 1411 ಇತ್ತು. ಇವಾಗ ಇಡೀ ದೇಶದಲ್ಲಿ 3682 ಹುಲಿಗಳಿದ್ದಾವೆ. So these all 90% are we have the number.
Okay.
Tiger ಹುಲಿ ಒಡೆಯ ID ಇದೆ, ಕ್ಲಿಯರಾಗಿ ಫೋಟೋಗ್ರಾಫ್ಸ್ ಕೂಡ ಇದೆ. ಇದರಲ್ಲಿ ಯಾವುದೋ ಡೂಪ್ಲಿಕೇಶನ್ ಆಗಲಿ, ಯಾವುದೇ ಒಂದು ಸುಳ್ಳು ಮಾಹಿತಿ ಇಲ್ಲ.
Okay. Correct.
100% ನಮ್ಮ ಹತ್ರ ಡೇಟಾ ಇದ್ದಾವೆ. ಸೊ ಹಾಗಾಗಿ ಸೈಂಟಿಫಿಕಲಿ ಈ ಥರ ಕ್ಯಾಮ್ರಾ ಟ್ರಾಪ್ ಮೂಲಕ ನಾವು ಏನು ಮಾನಿಟ್ರಿಂಗ್ ಮಾಡ್ತಾ ಇದ್ದೀವಿ, this is accurate and whatever we are telling is 3682 is 100% sure.
Okay. ಮುಂದಿನ ದಿನಗಳಲ್ಲಿ ಯಾವ ರೀತಿ ಯೋಜನೆ ಇದೆ? Karnataka ದಲ್ಲಿ ಹುಲಿಗಳ ಸಂಖ್ಯೆಯನ್ನ ಹೇಗೆ ಹೆಚ್ಚಿಸ್ಬೋದು, ಹಾಗೆ ಅರಣ್ಯದ ವ್ಯಾಪ್ತಿಯನ್ನ ಹೇಗೆ ನಾವು ಕಾಪಾಡ್ಕೊಳ್ಬೋದು?
ಈಗಾಗಲೇ ನಾನು ಹೇಳಿದ್ದೀನಿ, Karnataka ದಲ್ಲಿ 5 ಹುಲಿ ಸಂರಕ್ಷಿತ ಪ್ರದೇಶ ಇದೆ. ಅದರಲ್ಲಿ ನಾವು 563 ಹುಲಿಗಳು, ನಾವು ದೇಶದಲ್ಲೇ 2ನೇ ಸ್ಥಾನ.
ಹ್ಮ್.
ಹಿಂಗಿರುವುದು ನಾವು ಈಗ ನಾವು ಇನ್ನೂ 2 ಹುಲಿ ಸಂರಕ್ಷಣಾ ಪ್ರದೇಶ ಡಿಕ್ಲೇರ್ ಮಾಡೋಕ್ಕೆ ಬಾಕಿ ಇದೆ. ಕೇಂದ್ರ ಸರ್ಕಾರ ಆಲ್ರೆಡಿ ಒಪ್ಪಿಗೆ ಕೊಟ್ಟಿದೆ. ನಮ್ಮ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಒಂದು ಕುದುರೆಮುಖ ಹುಲಿ ಸಂರಕ್ಷಣಾ ಪ್ರದೇಶ, ಅದು ನಾವು ಘೋಷಣೆ ಮಾಡೋಕ್ಕೆ ಬಾಕಿ ಇದೆ. ಅದೇ ರೀತಿ MM ಹಿಲ್ಸ್ ಕಾವೇರಿ ಹುಲಿ ಸಂರಕ್ಷಣಾ ಪ್ರದೇಶ, ಅದು ಕೂಡ ಕೇಂದ್ರ ಸರ್ಕಾರ ಆಲ್ರೆಡಿ ಒಪ್ಪಿಗೆ ಕೊಟ್ಟಿದೆ, ನಾವು ಡಿಕ್ಲೇರ್ ಮಾಡಬೇಕು.
ಓಕೆ.
ಈ 2 ಡಿಕ್ಲೇರ್ ಮಾಡಿದ್ರೆ Karnataka ದಲ್ಲಿ 7 ಹುಲಿ ಸಂರಕ್ಷಣಾ ಪ್ರದೇಶ ಆಗುತ್ತೆ.
ಹ್ಮ್.
ಮತ್ತು ಇದು ಬಿಟ್ಟು ಇನ್ನೂ ಅಕ್ಕಮಕ್ಕ ನಮಗೆ ಒಳ್ಳೆ ಒಳ್ಳೆ ಇದು ವನ್ಯಧಾಮಗಳು, ಈವನ್ ನ್ಯಾಷನಲ್ ಪಾರ್ಕ್ ಎಲ್ಲ ಇದ್ದಾವೆ. ಸೊ ಇದೆಲ್ಲ ಸಂರಕ್ಷಣೆ ಮಾಡಿದರೆ ನಮ್ಮ ಇನ್ನೂ ಕೂಡ ನಮ್ಮ Karnataka ದಲ್ಲಿ 560ರಿಂದ ಇನ್ನೂ 200 ಹುಲಿಗಳು ಇನ್ನೂ ಹೆಚ್ಚುವರಿ ಮಾಡೋಕ್ಕೆ ಸಾಧ್ಯ ಇದೆ ಇನ್ನೂ 4 ವರ್ಷದಲ್ಲಿ. ಕಳೆದ 10 ವರ್ಷದಲ್ಲಿ ನಮ್ಮ Karnataka ದಲ್ಲಿ ನೋಡಿದರೆ ಯಾವುದೇ ಹುಲಿ ಬೇಟೆ ಆಗಿಲ್ಲ.
ಹ್ಮ್ ಹ್ಮ್.
ಹಾಗಾಗಿ ನಾವು ಅದನ್ನು ಚೆನ್ನಾಗಿ ಪ್ರೊಟೆಕ್ಟ್ ಮಾಡಿಕೊಂಡು ಬರ್ತಾ ಇದ್ದೀವಿ. ಮತ್ತು ಆ ಹುಲಿ ಸಂರಕ್ಷ ಪ್ರದೇಶ ಇದಲ್ಲ, ಆ ಪ್ರದೇಶನ ನಾವು ಹೇಳಿದಲ್ಲ ಆಲ್ರೆಡಿ ಇನ್ವೇಸಿವ್ ಸ್ಪೀಷೀಸ್ಗೆಲ್ಲ ನಡೆದು ಹುಲ್ಲುಗಾವಲೆಲ್ಲ ಮಾಡ್ತಾ ಬರ್ತೀವಿ. ಸೊ ಹಾಗಾಗಿ ಭಾಳ ಚೆನ್ನಾಗಿ ಸೈಂಟಿಫಿಕಲಿ ನಾವು ಮ್ಯಾನೇಜ್ ಮಾಡ್ಕೊಂಡು ಬರ್ತೀವಿ. ಇನ್ನೊಂದು ಬೆಂಕಿ, ಕಳೆದ 3 ವರ್ಷದಲ್ಲಿ ಇವನ್ ಬಂಡೀಪುರ ಆಗಲಿ ನಾಗರಹೊಳೆಯಲ್ಲಿ ಎಲ್ಲೂ ಕೂಡ ಯಾವುದೇ ಕಾಡುಗಿಚ್ಚು ಆಗಿಲ್ಲ.
ಹ್ಮ್.
ಹಾಗಾಗಿ ನಾವು ಈ ಹುಲಿ ಸಂರಕ್ಷ ಪ್ರದೇಶಗಳು ಭಾರಿ ಚೆನ್ನಾಗಿ ಮಾಡ್ತಾ ಇರ್ತೀವಿ. ಇದೇ ರೀತಿ ನಾವು ಇದನ್ನು ಮ್ಯಾನೇಜ್ ಮಾಡಿಕೊಂಡು ಹೋದರೆ 4 ವರ್ಷದಲ್ಲಿ 100ರಿಂದ 200 ಹುಲಿಗಳು ಹೆಚ್ಚಿಗೆ ಆಗಲಿಕ್ಕೆ ಸಾಧ್ಯ ಇದೆ.
ಯಾ.
ಹಾಗಾಗಿ ನಾವು ಮುಂದಿನ 4 ವರ್ಷದ ಆದ ನಂತರ ಒಂದು ಎಸ್ಟಿಮೇಟ್ ಆಗತ್ತೆ 2026ರಲ್ಲಿ, 2026ರಲ್ಲಿ. ಆವಾಗ ನಾವು ದೇಶದಲ್ಲೇ ಮೊಟ್ಟ ಮೊದಲಾಗಿ ಬರಲಿಕ್ಕೆ ಸಾಧ್ಯ ಇದೆ. ಸೊ ಹಾಗಾಗಿ ನಮ್ಮ ಪಾಪ್ಯುಲೇಷನ್ ಇನ್ನೂ ಒಂದು 200ರಿಂದ 250 ಹೆಚ್ಚಾಗಿ ಆದರೆ ನಮ್ಮದು ರಾಜ್ಯ ಹುಲಿ ರಾಜ್ಯ ಅಂತ ಈ ದೇಶದಲ್ಲೇ ಘೋಷಣೆ ಆಗಲಿಕ್ಕೂ ಸಾಧ್ಯ ಇದೆ.
ಓಕೆ. ಸೊ ಕೊನೆಯದಾಗಿ ಮತ್ತೊಂದು ಪ್ರಶ್ನೆ, ಹುಲಿಗಳ ಸಂಖ್ಯೆ ಜಾಸ್ತಿ ಆದಂತೆ ಮಾನವ ವನ್ಯಜೀವಿ ಸಂಘರ್ಷ ಕೂಡ ಆಗುವಂತಹ ಸಂಭವಗಳು ಹೆಚ್ಚಿರುತ್ತೆ. ಇದನ್ನ ಹೇಗೆ ತಡೆಗಟ್ಟಬಹುದು? ಜನರಿಗೆ ಹೇಗೆ ತಿಳುವಳಿಕೆಯನ್ನ ಹೇಳ್ತೀರಾ ಅಥವಾ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು, ತಾವು ಹೇಳುವುದು ಮಾನವ ಪ್ರಾಣಿ ಸಂಘರ್ಷದಲ್ಲಿ ಮಾನವ ಹುಲಿ ಸಂಘರ್ಷ ಭಾಳ ಒಂದು ದೊಡ್ಡದೇ. ಬಟ್ ಇದರಲ್ಲಿ 99% ಏನಾಗುತ್ತೆ ಅಂದರೆ ಆಕ್ಸಿಡೆಂಟಲಿ ಸಂಘರ್ಷ ಆಗುತ್ತೆ.
ಓಕೆ.
ಅಂದರೆ ಹುಲಿಗಳು ತಮಗೆ ಗೊತ್ತಿದೆ, ಅದರ ಬಿಹೇವಿಯರ್ ಏನಂದರೆ ಹುಲಿಗಳಿಗೆ ಮಾನವ ಇದ್ದರೆ ಅದಕ್ಕೆ ಆಗಲ್ಲ. ಸೊ ಅದು ವೆರಿ ಶೈ ಅನಿಮಲ್, ನಮ್ಮ ಕಂಡ್ರೆ ಓಡೋಡ್ಬಿಡುತ್ತೆ.
ಹ್ಮ್.
ಬಟ್ ಏನಾಗುತ್ತೆ, ಕೆಲವು ಸಾರಿ ಹುಲಿಗಳು ವಯಸ್ಸಾಗಿ ಇದು ಟೆರಿಟೋರಿಯಲ್ ಫೈಟಲ್ಲಿ ಹೊರಗಡೆ ಬಂದು ಬಂದು ಏನಾಗುತ್ತೆ, ಅಲ್ಲಿರುವತಕ್ಕಂಥ ದನ ಮೇಲೆ ಅದು ದಾಳಿ ಮಾಡುತ್ತೆ. ಸೊ ದನಗಳು ಕುರಿಗಳ ಮೇಲೆ ದಾಳಿ ಮಾಡಿದಾಗ ಏನಾಗುತ್ತೆ, ಅಲ್ಲಿ ದನ ಮೇಯ್ಸೋರು ಇರ್ತಾರೆ, ಅವ್ರು ಏನು ಮಾಡ್ತಾರೆ, ಆ ದನಗಳು ಕಾಪಾಡೋಕ್ಕೋಸ್ಕರ ಹೋಗಿ ಹುಲಿಯೊಟ್ಟಿಗೆ ಅದು ಜಗಳ ಮಾಡಿ ಅದನ್ನು ಕಾಪಾಡಿಕೊಂಡು ಬರ್ತಾರೆ.
ಹ್ಮ್.
ಅಂಥ ಸಂದರ್ಭದಲ್ಲಿ ಮಾತ್ರ ಇದು ಸಂಘರ್ಷ ಆಗತ್ತೆ.
ಸಾವು ನೋವುಗಳು ಆಗತ್ತೆ.
ನಾವು ಕೂಡ ಏನು ಮಾಡ್ತಾ ಇದ್ದೀವಿ, ತಿಳುವಳಿಕೆ ಜನಗಳಿಗೆ, ಕಾಡದ ಅಕ್ಕಪಕ್ಕ ಇರುವ ಜನರುಗಳಿಗೆ, ಕಾಡು ಕುರಿ ಮೇಯಿಸೋರಿಗೆ, ದನ ಮೇಯಿಸೋರಿಗೆ ನಾವು ಕೂಡ ಆವಾಗ ಆವಾಗ ನಾವು ಪ್ರಚಾರ ಮಾಡ್ತಾ ಇರ್ತೀವಿ, ಅವ್ರಿಗೆ ತಿಳುವಳಿಕೆ ಕೊಡ್ತಾ ಇರ್ತೀವಿ.
ಹ್ಮ್ ಹ್ಮ್.
ಎಲ್ಲಾದರೂ ಹುಲಿ ಕಂಡು ತಮ್ಮ ದನ ಮೇಲೆ ದಾಳಿ ಮಾಡಿದ್ರೆ ಬಿಟ್ಬಿಡಿ, ನಾವು ಅದಕ್ಕೆ ಕಾಂಪನ್ಸೇಷನ್ ಕೊಡ್ತಾ ಇದ್ದೀವಿ. ಅಂದರೆ ಒಂದು ದನ ಹೋದರೆ ಅದಕ್ಕೂ ಕೂಡ ನಾವು 10,000ದಿಂದ ಒಂದು 30,000ವರೆಗೆ ನಾವು ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ಅದನ್ನು ಬಿಟ್ಟು ಬಿಡಿ, ತಾವು ಹೋಗಿ ಅದು ಒಟ್ಟಿಗೆ ಹುಲಿ ಒಟ್ಟಿಗೆ ಅದನ್ನು ಇದು ಮಾಡಬೇಡಿ, ಜಗಳ ಮಾಡಬೇಡಿ ಅಂತ ನಾವು ಸುಮಾರು ತಿಳುವಳಿಕೆ ಹೇಳ್ತಾ ಇದ್ದೀವಿ.
ಹ್ಮ್ ಹ್ಮ್.
ಮತ್ತು ಕಾಡು ಒಳಗಡೆ ಹೋದಾಗ ಕೂಡ ತಾವು ಜಾಗ್ರತೆಯಿಂದ ಇರಬೇಕು ಅಂತ ಅವ್ರಿಗೂ ನಾವು ತಿಳುವಳಿಕೆ ಕೊಡ್ತಾ ಇದ್ದೀವಿ. ಈ ರೀತಿ ತಿಳುವಳಿಕೆ ಮೂಲಕ, ಅವೇರ್ನೆಸ್ ಮೂಲಕ ನಾವು ಈ
ಓಕೆ. ವನ್ಯಜೀವಿ ಸಂಘರ್ಷ.
ಮಾನವ ಸಂಘರ್ಷನ್ನು ಭಾಳ ಇದು ಮಾಡ್ಬೋದು, ತಡೆಗಟ್ಟಬಹುದು ಅಂತ ನಾವು ಇರ್ತೀವಿ. ಇನ್ನೊಂದು, ಕಾಡು ಸುತ್ತಮುತ್ತ ಇರುವ ಜನರಿಗೆ, ಇದು ಹುಲಿ ಸಂರಕ್ಷಣಾ ಪ್ರದೇಶದ ಸುತ್ತಮುತ್ತ ಇರೋರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇರಬೇಕು. ಹೇಗೆಂದರೆ ನಾವು ಈಗ ದೇಶದಲ್ಲೇ ಎರಡನೇ ಸ್ಥಾನ, ಒಳ್ಳೆಯ ಒಂದು ಸ್ಥಾನದಲ್ಲಿ ಇದ್ದೀವಿ. ಇದನ್ನು ಮುಂದುವರಿಸಬೇಕಾದ್ರೆ ಜನ ಸಪೋರ್ಟ್, ಜನ ಅವರುಡೆ ಸಪೋರ್ಟ್ ಇಲ್ಲದೆ ಹೋದರೆ ನಾವು ಅಚೀವ್ ಮಾಡೋಕ್ಕಾಗಲ್ಲ.
ಖಂಡಿತ.
ಹಾಗಾಗಿ ಮುಂದಿನ ದಿವಸಗಳಲ್ಲಿ apart from conserving tigers, we have to create awareness, we have to work with the local ಜನಗಳ ಒಟ್ಟಿಗೆ ವರ್ಕ್ ಮಾಡಿ.
ಪೀಪಲ್.
ಯಾಕಂದರೆ ನಾವು ಯಾವಾಗಲೂ ಹೇಳುವುದು ಹುಲಿ, tiger and tribes are the two eyes of a coin ಅಂತ ಹೇಳ್ತೀವಿ. ಅಂದರೆ ಹುಲಿ ಸಂರಕ್ಷಣೆ ಮಾಡಬೇಕಾದ್ರೆ ಅಲ್ಲಿ ಇರತಕ್ಕಂಥ ಟ್ರೈಬ್ಸ್ ಆಗಲಿ, ಬುಡಕಟ್ಟ ಜನ ಆಗಲಿ, ಲೋಕಲ್ ಜನ ಒಟ್ಟಿಗೆ ಕೈ ಜೋಡಿಸಿ ನಾವು ಸಂರಕ್ಷಣೆ ಮಾಡಿದ್ರೆ ಮಾತ್ರ ಇದು ನಮ್ಮ ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಇದೆ ಅಂತ.
ಹ್ಮ್. ಜನಗಳು.
ಹಾಗಾಗಿ ಅವ್ರ ಒಟ್ಟಿಗೆ ನಾವು ಕೆಲಸ ಮಾಡಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಖಂಡಿತ, ಖಂಡಿತ, ಖಂಡಿತ ಸರ್. ಇದು ಹುಲಿ ಸಂರಕ್ಷಣೆ ಬರೀ ಇಲಾಖೆಯ ಜವಾಬ್ದಾರಿ ಅಲ್ಲ, ಇದು ಪ್ರತಿಯೊಬ್ಬರ ಜವಾಬ್ದಾರಿ, ಸಮುದಾಯದ ಜವಾಬ್ದಾರಿ ಅನ್ನುವಂತಹ ಒಂದು ಮಹತ್ವದ ಸಂದೇಶವನ್ನು ನೀಡಿದ್ದೀರಾ. ಕಾರ್ಯಕ್ರಮಕ್ಕೆ ಬಂದು ಇಷ್ಟೊತ್ತು ಮಾಹಿತಿಯನ್ನು ನೀಡಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು.